ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ತಮ್ಮೆಲ್ಲರಿಗೂ ರಾಮಾಯಣ ಕಥಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಸೀತಾರಾಮರ ಕಲ್ಯಾಣದ ಕುರಿತು ತಿಳಿದಿದ್ದೆವು. ಇವತ್ತು ಶ್ರೀರಾಮನ ಪಟ್ಟಾಭಿಷೇಕದ ಸಿದ್ಧತೆ, ಮಂಥರೆಯ ದುರ್ಬೋಧನೆಯ ಬಗ್ಗೆ ತಿಳಿಯೋಣ. ಅಯೋಧ್ಯೆಗೆ ಬಂದ ದಶರಥ ರಾಜ ಮಕ್ಕಳು ಸೊಸೆಯಂದಿರೊಡನೆ ಸಂತೋಷದಿಂದ ಇದ್ದ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ತಾಯಂದಿರಿಗೆ ಮತ್ತು ದಶರಥ ಮಹಾರಾಜನಿಗೆ ಪ್ರೀತಿ ಪಾತ್ರರಾಗಿ ಸೇವಾ ನಿರತರಾದರು. ಶ್ರೀರಾಮನಲ್ಲಿರುವ ಒಳ್ಳೆಯ ಗುಣಗಳನ್ನು ತಿಳಿದಂತಹ ದಶರಥ ರಾಜ ಬಹುಕಾಲದಿಂದ ರಾಜ್ಯಭಾರವನ್ನು ಮಾಡ್ತಾ ಬಂದಿರುವುದನ್ನು ನೆನೆಸಿಕೊಂಡು ರಾಮನಿಗೆ ರಾಜ್ಯಾಡಳಿತವನ್ನು ವಹಿಸಿಕೊಡುವ ಆಲೋಚನೆ ಮಾಡ್ತಾನೆ. ಒಮ್ಮೆ ಕೇಕೆಯ ರಾಜ ಅಶ್ವಪತಿ ಮೊಮ್ಮಕ್ಕಳನ್ನು ನೋಡುವ ಆಸೆಯನ್ನು ಪ್ರಕಟಿಸಿ ತನ್ನ ಮಗನನ್ನು ಕಳಿಸಿದಾಗ ದಶರಥ ಭರತ ಶತ್ರುಘ್ನನ್ನ ಕೇಕೆಯ ದೇಶಕ್ಕೆ ಕಳಿಸಿಕೊಡ್ತಾನೆ. ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನರು ಬೇರೆ ಬೇರೆ ಅರಮನೆಗಳನ್ನು ವಿಶ್ವಕರ್ಮ ನಿರ್ಮಿಸಿಕೊಟ್ಟಿದ್ದ. ಎಲ್ಲರೂ ಸಂತಸದಿಂದ ಇರುವಾಗಲೇ ದಶರಥ ಮಹಾರಾಜನಿಗೆ ಮುಪ್ಪು ಆವರಿಸಿದೆ. ಹಿರಿಯ ಮಗನಾದ ರಾಮನಿಗೆ ಪಟ್ಟವನ್ನು ವಹಿಸಿಕೊಡುವುದು ಒಳ್ಳೆಯದು ಅಂತ ಹೇಳಿ ಯೋಚಿಸಿ ವಸಿಷ್ಠರನ್ನು ಕರೀತಾನೆ. ಮಂತ್ರಿಗಳು, ಸೇನಾಪತಿಗಳು, ಪ್ರಜಾವರ್ಗದವರನ್ನು ಕರೆದು ಮುಹೂರ್ತ ಮಹೋತ್ಸವವನ್ನು ಗೊತ್ತು ಮಾಡ್ತಾನೆ. ಅದರಂತೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿವಸ ಶ್ರೀರಾಮನಿಗೆ ಪಟ್ಟಾಭಿಷೇಕವೆಂದು ಘೋಷಿಸ್ತಾನೆ. ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ವಿವಿಧ ತೀರ್ಥಗಳಿಂದ ನೀರನ್ನು ಸಂಗ್ರಹಿಸಲಾಯಿತು. ಶ್ವೇತಛತ್ರ ನಿರ್ಮಾಣವಾಯಿತು. ಶ್ರೀರಾಮನನ್ನು ಅರಮನೆಯಿಂದ ಆನೆ ಮೇಲೆ ಮೆರವಣಿಗೆ ಮಾಡಿ ರಾಜಭವನಕ್ಕೆ ಕರೆತಂದರು. ಶ್ರೀರಾಮ ಶೂರನಾಗಿ ಪರಾಕ್ರಮಿಯಾಗಿದ್ದಂತೆ ಸಂಗೀತ ಕಲೆಗಳಲ್ಲಿ ಸಹ ಆಸಕ್ತಿ ಹೊಂದಿದ್ದ. ಪ್ರತಿದಿನವೂ ಶಸ್ತ್ರವಿದ್ಯೆಯ ಅಭ್ಯಾಸ ಮಾಡ್ತಾ ಶಿಕ್ಷಣ, ವ್ಯಾಕರಣ, ಛಂದಸ್ಸು, ವೇದಗಳು, ಶಾಸ್ತ್ರಗಳು, ಅಶ್ವಶಾಸ್ತ್ರ, ಗಜಶಾಸ್ತ್ರ ಮುಂತಾದ ಅಧ್ಯಯನವನ್ನು ಮಾಡಿದ್ದ. ಸದಾ ವಿನಯದಿಂದಲೇ ಇದ್ದ ರಾಮನನ್ನ ಕಂಡರೆ ಜನರಿಗೆ ಬಹಳ ಪ್ರೀತಿ, ಗೌರವ. ರಾಮನನ್ನು ಯುದ್ಧದಲ್ಲಿ ಎದುರಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿರಲಿಲ್ಲ. ಸೇನೆಯನ್ನು ವಿವಿಧ ರೀತಿಯಲ್ಲಿ ರಚಿಸುವುದು ಅವನಿಗೆ ಕರಗತವಾಗಿತ್ತು. ತಾಳ್ಮೆಯಲ್ಲಿ ಅವನನ್ನು ಮೀರಿಸುವವರಿರಲಿಲ್ಲ. ಬುದ್ಧಿಯಲ್ಲಿ ದೇವಗುರುವಿನಂತೆ, ಪರಾಕ್ರಮದಲ್ಲಿ ಇಂದ್ರನಂತೆ ಗುಣವಂತನಾದ ರಾಮನಲ್ಲಿ ದಶರಥನಿಗೆ ಹೆಚ್ಚು ಪ್ರೀತಿ ಉಂಟಾದುದರಲ್ಲಿ ಆಶ್ಚರ್ಯವಿರಲಿಲ್ಲ.
ಇದೇ ಸಮಯದಲ್ಲಿ ಅಯೋಧ್ಯೆಯಲ್ಲಿ ಭೀಕರ ಉತ್ಪಾತಗಳು ಆದವು. ದಶರಥನಿಗೆ ತಾನಿನ್ನು ಹೆಚ್ಚು ಕಾಲ ಬದುಕುವುದಿಲ್ಲವೆಂದೆನಿಸಿತು. ರಾಮನನ್ನು ಯುವರಾಜನನ್ನಾಗಿಸಿ ಪ್ರಜೆಗಳನ್ನು ಸಂತೋಷಪಡಿಸುತ್ತೇನೆ ಅಂತ ನಿರ್ಣಯಿಸಿದ. ಸಾಮಂತರು ಆಸ್ಥಾನಿಕರ ಮುಂದೆ ತನ್ನ ಅಭಿಪ್ರಾಯವನ್ನು ಮಂಡಿಸಿ ಎಲ್ಲರ ಅನುಮತಿಯನ್ನು ಪಡೆದ ದಶರಥ ಎಲ್ಲರ ಸಲಹೆ ಸೂಚನೆಗಳನ್ನು ಕೂಡ ಪಡೆದುಕೊಂಡ. ಅವರೆಲ್ಲರೂ ಮಹಾರಾಜ ದಶರಥನ ಆಸೆಯನ್ನು ಮೆಚ್ಚಿ ರಾಮನಿಗೆ ಅಧಿಕಾರವನ್ನು ಬಿಟ್ಟುಕೊಡುವ ತೀರ್ಮಾನಕ್ಕೆ ಸಮ್ಮತಿಸಿದರು. ವಸಿಷ್ಠ ಮಹರ್ಷಿಗಳನ್ನು ಕರೆದು, ಮಹರ್ಷಿಗಳೇ, ನಾಳೆ ಚೈತ್ರ ಮಾಸದ ಪುಷ್ಯ ನಕ್ಷತ್ರವಿರುವ ಸುಮುಹೂರ್ತವಿರುವುದು. ದೂರ ದೇಶದಲ್ಲಿರುವ ಭರತ ಶತ್ರುಘ್ನರಿಗೆ ಸುದ್ದಿ ಕಳಿಸಲು ಸಮಯವಿಲ್ಲ. ಅವರು ಅನಂತರ ಬಂದರೂ ಬಹಳ ಸಂತೋಷ ಪಡುತ್ತಾರೆ. ಪಟ್ಟಾಭಿಷೇಕಕ್ಕೆ ಸಕಲ ತಯಾರಿ ಮಾಡಿ ಅಂತ ಹೇಳ್ದ. ವಸಿಷ್ಠರು ದವಸ ಧಾನ್ಯಗಳು, ಗಿಡಮೂಲಿಕೆ ಸಸ್ಯಗಳು, ಅರಳು, ಜೇನುತುಪ್ಪ, ತುಪ್ಪ, ಬಂಗಾರ, ಮುತ್ತು, ರತ್ನ, ಆನೆ, ಚಾಮರ, ಧ್ವಜ, ಶ್ವೇತ ಛತ್ರ, ನೂರಾರು ಗೋವುಗಳು, ಹೀಗೆ ನಾನಾ ರೀತಿಯ ವಸ್ತುಗಳನ್ನು ಸಂಗ್ರಹಿಸಲಿಕ್ಕೆ ಆದೇಶವನ್ನು ನೀಡಿದರು. ಪ್ರಜೆಗಳಿಗೆ ಯುವರಾಜನಾಗಮನದಿಂದ ಬಹು ಸಂತಸವಾಗಿತ್ತು. ಊರಲ್ಲಿ ಎಲ್ಲ ಕಡೆಗಳಲ್ಲಿಯೂ ತಳಿರು ತೋರಣಗಳು ಸಿದ್ಧವಾಗತೊಡಗಿದವು. ಸುಮಂತ್ರನು ರಾಮನನ್ನು ಕರೆತಂದಾಗ ದಶರಥ ಮಹಾರಾಜನ ಗುರುಗಳಾದ ವಸಿಷ್ಠರ ಸಮ್ಮುಖದಲ್ಲಿ ತನಗೆ ನಮಸ್ಕಾರ ಮಾಡಿದ ರಾಮನಿಗೆ ಉಪದೇಶವನ್ನು ಮಾಡಿದ. ಮಗನೇ ರಾಮ, ನನಗೆ ವಯಸ್ಸಾಗುತ್ತಾ ಬಂತು. ಹಿಂದಿನಂತೆ ರಾಜ್ಯಾಡಳಿತವನ್ನು ನಡೆಸಿಕೊಂಡು ಹೋಗಲು ತೊಂದರೆಯಾಗುತ್ತಿದೆ. ಗುಣವಂತನಾದ ನೀನು ಪ್ರಜೆಗಳನ್ನು ಚೆನ್ನಾಗಿ ನೋಡಿಕೊ. ನಾಳೆಯೇ ಪಟ್ಟಾಭಿಷೇಕ ಮಾಡುವುದಾಗಿ ನಿಶ್ಚಯಿಸಿದ್ದೇನೆ. ನಾನು ದೇವಋಣ, ಪಿತೃಋಣ, ಋಷಿ ಋಣಗಳಿಂದ ಮುಕ್ತನಾಗಿದ್ದೇನೆ. ದೇವತೆಗಳನ್ನು ಯಜ್ಞಯಾಗಗಳಿಂದ ತೃಪ್ತಿಪಡಿಸಿದೆ. ದೇಶದಲ್ಲಿ ಸೃಷ್ಟಿ, ಸಮೃದ್ಧಿ, ಪ್ರಾಕೃತಿಕ ಸೌಂದರ್ಯ ತುಂಬಿರುವುದು. ವೇದಾಧ್ಯಯನ ಮಾಡಿ ದೇವಋಣದಿಂದ ಮುಕ್ತನಾಗಿದ್ದೇನೆ. ಜ್ಞಾನ ಪ್ರಸಾರ ಮಾಡಿ ಋಷಿ ಋಣದಿಂದ ಮುಕ್ತನಾಗಿದ್ದೇನೆ. ಈ ಶರೀರವನ್ನು ದಯಪಾಲಿಸಿದ ತಾಯಿ ತಂದೆಯರಾದ ಅಜ ಇಂದುಮತಿಯರ ಋಣವನ್ನು ನಿಮ್ಮನ್ನು ಪಡೆದು ತೀರಿಸಿದ್ದೇನೆ. ನೀನು ಸಹ ಈ ಮೂರು ಋಣಗಳಿಂದ ಬಿಡುಗಡೆಯನ್ನು ಹೊಂದು. ನಿನ್ನ ಪತ್ನಿಯೊಂದಿಗೆ ಉಪವಾಸ, ವ್ರತ, ಪೂಜೆಗಳನ್ನು ಮಾಡಿ ಉತ್ತಮವಾದ ಜೀವನವನ್ನು ನಡೆಸಿರಿ. ಸ್ನಾನ ಸಂಧ್ಯಾ ವಂದನೆಗಳನ್ನು ಮುಗಿಸಿ ನಾಳೆ ಬೇಗನೆ ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು ಅಂತ ದಶರಥ ಹೇಳಿದ. ತಂದೆಯ ಮಾತನ್ನು ಆಲಿಸಿದ ರಾಮ ವಿನಯದಿಂದ ಮತ್ತೊಮ್ಮೆ ವಂದಿಸಿದ. ಅನಂತರದಲ್ಲಿ ತಾಯಿ ಕೌಸಲ್ಯಾದೇವಿಯನ್ನು ಕಂಡು ವಂದಿಸಿ ಆಶೀರ್ವಾದವನ್ನು ಪಡೆದು ತನ್ನರಮನೆಗೆ ತೆರಳಿದ.
ತಾಯಿ ಕೌಸಲ್ಯೆಯು ರಾಮನನ್ನು ಆಶೀರ್ವದಿಸುತ್ತಾ, ಮಗು, ನಿನಗೆ ಒಳ್ಳೆಯದಾಗಲಿ, ಪ್ರಜೆಗಳನ್ನು ಮಕ್ಕಳಂತೆ ಕಾಣುತ್ತಿರು, ಗೌರವಿಸುತ್ತಿರು ಅಂತ ಪ್ರೀತಿಯಿಂದ ಹರಸಲು. ಅಯೋಧ್ಯೆಯಲ್ಲಿ ಸಂಭ್ರಮ ತುಂಬಿತ್ತು. ಎಲ್ಲ ಮನೆಗಳಲ್ಲಿ ಸುಂದರವಾದ ಅಲಂಕಾರಗಳು ಕಂಡುಬಂದವು. ಚೌಕಗಳಲ್ಲಿ, ವೃತ್ತಗಳಲ್ಲಿ ಅಲಂಕಾರದಿಂದ ಶೋಭೆ ಹೆಚ್ಚಿತ್ತು. ಮನೆ, ಭವನ, ದೇವಾಲಯಗಳ ಎದುರಿನಲ್ಲಿ ಸುಂದರವಾದ ರಂಗೋಲಿಗಳು ಕಂಡುಬಂದವು. ಸಾಯಂಕಾಲದ ಸಮಯದಲ್ಲಿ ದೀಪಗಳಿಂದ ಎಲ್ಲ ಮನೆಗಳು ಬೆಳಗಿದವು. ಎಲ್ಲರೂ ರಾಮನ ಪಟ್ಟಾಭಿಷೇಕದ ಮಹೋತ್ಸವವನ್ನು ವೀಕ್ಷಿಸಲಿಕ್ಕೆ ಕಾತರರಾಗಿದ್ದರು. ದಶರಥನ ಪತ್ನಿಯರಾದ ಕೌಸಲ್ಯೆ, ಸುಮಿತ್ರೆ ಮತ್ತು ಕೈಕೇಯಿ ಎಲ್ಲರೂ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರನ್ನು ಪ್ರೀತಿಸುತ್ತಿದ್ದರು. ಯಾರಿಗೂ ಭೇದ ಭಾವವಿರಲಿಲ್ಲ. ಕೈಕೇಯಿ ಮದುವೆಯಾಗಿ ಅಯೋಧ್ಯೆಗೆ ಬರುವಾಗ ತನ್ನ ಸಂಗಡ ಮಂಥರೆ ಎನ್ನುವ ದಾಸಿಯನ್ನು ಸಹ ಕರೆತಂದಿದ್ದಳು. ಮಂಥರೆ ಗೂನು ಬೆನ್ನಿನ ಕುರೂಪಿ ಹೆಂಗಸು. ಚಾಡಿ ಹೇಳುವುದು, ಯಾರನ್ನಾದರೂ ನಿಂದಿಸಿ ಮಾತನಾಡುವುದೇ ಅವಳ ಸ್ವಭಾವವಾಗಿತ್ತು. ಅರಮನೆಯಲ್ಲಿ ಸಂಭ್ರಮದ ಸ್ಥಿತಿಯನ್ನ ಕಂಡು ಮಂಥರೆ ಏನು ವಿಷಯ ಎಂದು ಆ ಸ್ಥಾನಿಕನನ್ನ ಕೇಳಿದಳು. ಅವನು, ದಶರಥ ಮಹಾರಾಜರು ನಾಳೆಯೇ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನ ಮಾಡುವ ತಯಾರಿ ನಡೆಸಿದ್ದಾರೆ, ಅದು ಅತ್ಯಂತ ಸಂಭ್ರಮದ ವಿಷಯವಾಗಿದೆ ಎಂದು ತಿಳಿಸಿದ. ಮಂಥರೆಯ ಮನೆಯಲ್ಲಿ ಸ್ವಾರ್ಥ ಭಾವನೆ ಉತ್ಪನ್ನವಾಯಿತು. ಮಾಯಾವಿಯನಂತೆ ಕೈಕೇಯಿಯ ಬಳಿಗೆ ಬಂದು ನಾಳೆಯೇ ರಾಮನಿಗೆ ಪಟ್ಟಾಭಿಷೇಕವಂತೆ ಅಂತ ಹೇಳಿದ್ಲು. ಕೈಕೇಯಿ ಸಹ ಬಹಳ ಸಂತೋಷದಿಂದ ದಶರಥ ಮಹಾರಾಜರು ವೃದ್ಧಾಪ್ಯದಲ್ಲಿ ಯೋಗ್ಯವಾದ ಕಾರ್ಯವನ್ನೇ ಮಾಡುತ್ತಿದ್ದಾರೆ, ಇದಕ್ಕಿಂತಲೂ ಹೆಚ್ಚಿನ ಸಂತೋಷವೇನಿದೆ ಅಂತ ಹೇಳಿದ್ಲು. ಕೈಕೇಯಿ, ನಾನು ನಿನ್ನ ಒಳಿತಿಗಾಗಿಯೇ ಹೇಳುತ್ತಿದ್ದೇನೆ. ದಶರಥ ಮಹಾರಾಜರು ರಾಜ್ಯವನ್ನ ನಾಲ್ಕು ಮಕ್ಕಳಿಗೆ ಹಂಚದೆ ಭರತ ಶತ್ರುಘ್ನರನ್ನ ಕೇಕೆಯ ದೇಶಕ್ಕೆ ಕಳಿಸಿದ್ದಾರೆ. ಈಗ ಶೀಘ್ರವಾಗಿ ಅಧಿಕಾರವನ್ನು ಪ್ರೀತಿಯ ಮಗ ರಾಮನಿಗೆ ಕೊಡುತ್ತಿದ್ದಾನೆ. ರಾಮ ಅರಸನಾದರೆ ನಿನ್ನ ಮಗನ ಸ್ಥಿತಿಯೇನು, ನಿನ್ನ ಗತಿಯೇನು ಅಂತ ಮಂಥರೆ ಕೈಕೇಯಿಗೆ ಹೇಳಲಿಕ್ಕೆ ಆರಂಭ ಮಾಡ್ತಾಳೆ. ಕೈಕೇಯಿ ಸಿಟ್ಟಿನಿಂದ, ಮಂಥರೇ, ಹುಚ್ಚಳಂತೆ ಮಾತನಾಡಬೇಡ. ರಾಮನು ಮಹಾರಾಜನ ನಂತರ ಸಿಂಹಾಸನವನ್ನೇರುವುದಕ್ಕೆ ಯೋಗ್ಯನೇ ಆಗಿದ್ದಾನೆ. ನಾನು ರಾಮನನ್ನು ನನ್ನ ಮಗನಂತೆ ಕಂಡಿದ್ದೇನೆ, ಪ್ರೀತಿಸಿದ್ದೇನೆ, ಅದಕ್ಕಾಗಿ ಸಂತೋಷ ಪಡುತ್ತಿದ್ದೇನೆ ಅಂತ ಆನಂದವನ್ನು ವ್ಯಕ್ತಪಡಿಸಿದಳು. ಆಗ ಮಂಥರೆ ಹಂಗಿಸಿ ಮಾತನಾಡುತ್ತಾ, ರಾಮನು ರಾಜನಾದರೆ ನಿನ್ನ ಮಗ ಭರತ ಸೇವಕನಂತನಾಗುತ್ತಾನೆ, ಅವನನ್ನು ಯಾರೂ ಗೌರವಿಸುವುದಿಲ್ಲ, ನಿನಗೂ ರಾಜಮಾತೆಯ ಸ್ಥಾನ ಸಿಗುವುದಿಲ್ಲ. ಆದುದರಿಂದ ಈ ಪಟ್ಟಾಭಿಷೇಕವನ್ನು ತಪ್ಪಿಸು ಅಂತ ಸಲಹೆಯನ್ನ ನೀಡಿ ಒತ್ತಾಯಿಸಿದಳು.
ಮಂಥರೆಯ ಸ್ವಾರ್ಥ ಬುದ್ಧಿಯ ದುರ್ಬೋಧನೆ ಮೊದಲು ಕೆಲಸ ಮಾಡಲಿಲ್ಲ. ಆದರೆ ತನ್ನ ಮಗನಿಗೆ ರಾಜ್ಯ ಅಧಿಕಾರ ಸಿಗುವುದು, ತಾನು ರಾಜ ಮಾತೆ ಎನಿಸುವುದು ಸಾಧ್ಯವಾದರೆ ಒಳ್ಳೆಯದು ಎನ್ನುವ ಭಾವನೆ ಕೈಕೇಯಿಯ ಮನದಲ್ಲಿ ಮೂಡಿತು. ರಾಮನನ್ನು ಕೌಸಲ್ಯೆಯನ್ನು ಪ್ರೀತಿಸುತ್ತಿದ್ದ ಕೈಕೇಯಿ ಮಂಥರೆಯ ದುರಾಲೋಚನೆ ಉಪದೇಶದ ಪರಿಣಾಮವಾಗಿ ಅವರನ್ನು ದ್ವೇಷಿಸಲಿಕ್ಕೆ ಈಗ ಆರಂಭಿಸಿದ್ಲು. ಕೈಕೇಯಿಗೆ ಏನು ಮಾಡಬೇಕೆಂದೇ ತಿಳಿಲಿಲ್ಲ. ತನ್ನ ಮಗನನ್ನೇ ಅಯೋಧ್ಯೆಯ ರಾಜನನ್ನಾಗಿಸಿದರೆ ಮಂಥರೆ ಹೇಳಿದಂತೆ ಸಾಮ್ರಾಜ್ಯವನ್ನು ಪಡೆದು ಸುಖದಿಂದ ಇರಬಹುದು ಅಂತ ಆಲೋಚಿಸಿದ್ಲು. ಆದರೆ ಯಾವುದೇ ಉಪಾಯವೂ ಕಾಣದಿದ್ದಾಗ ಸಿಟ್ಟಿನಿಂದ ದೂರ ಹೋಗಿ ಕುಳಿತಿದ್ದಂಥ ಮಂಥರೆಯನ್ನು ಕರೆದು ಸಮಾಧಾನಪಡಿಸಿದ್ಲು. ಮಂಥರೆಗೆ ತನ್ನ ಬಾಣ ನಾಟಿತಂತು ಸಂತಸವಾಗಿ ಅವಳು ಕೈಕೇಯಿಗೆ ರಾಮನ ಪಟ್ಟಾಭಿಷೇಕವನ್ನು ತಪ್ಪಿಸುವ ಉಪಾಯವನ್ನು ಸೂಚಿಸಿದ್ಲು. ಮಹಾರಾಣಿ ಕೈಕೇಯಿ, ನೀನು ಹಿಂದೆ ಮಹಾರಾಜನೊಂದಿಗೆ ದೇವಾಸುರ ಯುದ್ಧದಲ್ಲಿ ಭಾಗವಹಿಸಿದಾಗ ಎರಡು ವರಗಳನ್ನು ಪಡೆದಿದ್ದೆ. ಯುದ್ಧ ಭೂಮಿಯಲ್ಲಿ ದಶರಥ ರಥವನ್ನು ರಕ್ಷಿಸಿದ್ದೆ. ಮಹಾರಾಜ ಆಗ ಬೇಕಾದ ಎರಡು ವರಗಳನ್ನು ಕೇಳು ಅಂತ ಹೇಳಿದ್ದು ನೆನಪಿಲ್ಲವೇ ಅಂತ ಹಿಂದಿನ ಘಟನೆಯನ್ನು ಸ್ಮರಣೆ ಮಾಡಿದ್ಲು. ಅಂದು ಮಹಾರಾಜ ಕೊಟ್ಟ ವರವನ್ನು ನಾನೆಂದೂ ಪಡೆದಿಲ್ಲ, ಈಗ ಯಾವುದೇ ಅವಶ್ಯಕತೆ ಇಲ್ಲ, ಮುಂದಾದರೂ ಪ್ರಯೋಗಿಸಿಕೊಳ್ಳುತ್ತೇನೆ ಎಂದು ನುಡಿದಿದ್ದೆ ಅಂತ ಕೈಕೇಯಿ ಹೇಳಿದ್ಲು. ಮಂಥರೆಗೆ ಈಗ ಉತ್ಸಾಹ ಮೂಡ್ತು. ಮಂಥರೆ, ನನ್ನ ಪ್ರೀತಿಯ ಮಹಾರಾಣಿ, ನೀನು ಈಗಲೇ ಮಹಾರಾಜನಿಂದ ಎರಡು ವರಗಳನ್ನು ಕೇಳು, ರಾಮನ ಪಟ್ಟಾಭಿಷೇಕವನ್ನು ತಪ್ಪಿಸು ಅಂತ ಹೇಳಿದ್ರು. ಮೊದಲನೆಯ ವರದಿಂದ ಭರತನಿಗೆ ರಾಜ್ಯವನ್ನು ಕೇಳು, ಎರಡನೆಯ ವರದಿಂದ ರಾಮನಿಗೆ ಹದಿನಾಲ್ಕು ವರ್ಷ ವನವಾಸವನ್ನು ಕೇಳು. ರಾಮ ಹದಿನಾಲ್ಕು ವರ್ಷಗಳವರೆಗೆ ಅಯೋಧ್ಯೆಯಿಂದ ದೂರ ಉಳಿದರೆ ಅಲ್ಲಿಯ ತನಕ ಭರತ ರಾಜ್ಯವನ್ನಾಳುವನಲ್ಲದೆ ಜನರು ರಾಮನನ್ನ ಮರೆತು ಬಿಡುತ್ತಾರೆ. ನೀನು ಶಾಶ್ವತವಾಗಿ ರಾಜಮಾತೆಯಾಗಿರಬಹುದು ಅಂತ ತನ್ನ ಉಪಾಯವನ್ನು ಅದರ ಫಲವನ್ನು ಮಂಥರೆ ಕೈಕೇಯಿಗೆ ತಿಳಿಸಿದ್ಲು. ದಶರಥನಿಂದ ವರ ಪಡೆಯಲು ಏನು ಮಾಡಬೇಕೆಂದು ಮಂಥರೆ, ಈಗಲೇ ನೀನು ಕೋಪಾಗ್ರಹವನ್ನು ಸೇರು. ರಾಜ ಅಲ್ಲಿಗೆ ಬಂದಾಗ ಮೊದಲು ವಚನ ತೆಗೆದುಕೋ, ಅನಂತರ ವರಗಳನ್ನು ಕೇಳು ಅಂತ ಇನ್ನು ವಿವರವಾಗಿ ತಿಳಿಸಿದ್ಲು. ಮಂಥರೆಯ ದುರ್ಬೋಧನೆಯಿಂದ ಪ್ರೇರಿತಳಾದ ಕೈಕೇಯಿ ಬೇರೆ ಆಲೋಚನೆಯನ್ನೇ ಮಾಡದೆ ಕೋಪಗೃಹವನ್ನು ಸೇರಿದ್ಲು. ದಶರಥ ಮಹಾರಾಜ ಕೈಕೇಯಿಗೆ ರಾಮನ ಪಟ್ಟಾಭಿಷೇಕವನ್ನು ಮಾಡುವ ಸಂತೋಷದ ಸಂಗತಿಯನ್ನು ತಿಳಿಸಿ ಸಂತೋಷವನ್ನು ವ್ಯಕ್ತಪಡಿಸಲಿಕ್ಕೆ ಬಯಸಿದ್ದ.
ಅವಳು ಕೋಪಗ್ರಹ ಸೇರಿದ ಸಂಗತಿ ತಿಳಿದು ಬೇಗನೆ ಬಂದು ಸಮಾಧಾನ ಪಡಿಸಲಾರಂಭಿಸಿದ. ರಾಣಿ, ಇಂದು ನಿನ್ನ ಮುಖವೇಕೆ ಬಾಡಿದೆ? ಯಾವ ಕಷ್ಟದಿಂದ ನಿನಗೆ ಈ ಸ್ಥಿತಿ ಬಂದಿತು? ಇಡೀ ಅಯೋಧ್ಯೆಯೇ ಇಂದು ಸಂಭ್ರಮ ಪಡುತ್ತಿದೆ. ನೀನು ಸೊರಗಿ ಚಿಂತಿಸುತ್ತಿರುವುದಕ್ಕೆ ಕಾರಣವೇನು? ನಿನ್ನ ಕಷ್ಟವನ್ನು ಬಗೆಹರಿಸಿಕೊಡುತ್ತೇನೆ, ಹೇಳು, ಏನು ಕೆಲಸ ಮಾಡಲಿ, ನಿನಗೇನು ಬೇಕು ಅಂತ ದಶರಥ ಕೈಕೇಯಿಗೆ ಕೇಳಿದ. ಕೈಕೇಯಿ, ಮಹಾರಾಜ, ಮೊದಲು ನನ್ನಾಸೆಯನ್ನು ಈಡೇರಿಸುವ ಬಗ್ಗೆ ಪ್ರತಿಜ್ಞೆ ಮಾಡಿ ವಚನ ಕೊಡಿ, ಅನಂತರ ನನ್ನಾಸೆಯನ್ನು ತಿಳಿಸುತ್ತೇನೆ ಅಂತ ಹೇಳಿದಳು. ದಶರಥ ಮಹಾರಾಜ, ರಾಣಿ, ಇಲ್ಲಿಯವರೆಗೆ ನಾನು ಯಾವ ಕಾರ್ಯವನ್ನು ಮಾಡಲಿಲ್ಲ, ನಿನ್ನ ಯಾವ ಆಸೆಯನ್ನು ನೆರವೇರಿಸಲಿಲ್ಲ. ಸೂರ್ಯವಂಶದವರು ಆಡಿದ ಮಾತಿಗೆ ತಪ್ಪಿ ನಡೆಯುವರೆ. ನೀನು ಸಂತೋಷದಿರುವುದಾದರೆ ನಾನು ಯಾವುದೇ ಕಾರ್ಯವನ್ನು ಮಾಡಲು ಸಿದ್ಧನಾಗಿದ್ದೇನೆ. ನಿಜವಾಗಿಯೂ ಮಗ ರಾಮನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ನಿನ್ನಾಸೆಯನ್ನು ಈಡೇರಿಸುತ್ತೇನೆ. ಕೋಪವನ್ನು ಬಿಡು, ಸಂತೋಷ ಮಹೋತ್ಸವದಲ್ಲಿ ನೀನು ಸಂತೋಷಪಡು ಅಂತ ಹೇಳಿ ವಚನವನ್ನು ನೀಡ್ತಾನೆ. ಮಹಾರಾಜ, ನೀನು ರಾಮನ ಮೇಲೆ ಆಣೆಯಿಟ್ಟು ಭರವಸೆ ನೀಡಿದ್ದೀಯ, ಆಡಿದ ಮಾತಿಗೆ ತಪ್ಪಬಾರದು. ಹಿಂದೆ ದೇವಾಸುರ ಸಂಗ್ರಾಮದಲ್ಲಿ ಸಹಾಯ ಮಾಡಿದ್ದಕ್ಕಾಗಿ ಎರಡು ವರಗಳನ್ನು ನೀಡಿದ್ದೀರಿ. ಆ ವರಗಳನ್ನು ಇಂದು ನಾನು ಕೇಳಬೇಕೆಂದು ಇದ್ದೇನೆ ಅಂತ ಕೈಕೇಯಿ ನುಡಿದಳು. ಮಹಾರಾಜನು ಕೈಕೇಯಿ ಏನು ಕೇಳಬಹುದೆಂದು ಆಲೋಚಿಸಲು ಇಷ್ಟಪಡಲಿಲ್ಲ. ಹಿಂದೆ ಕೊಟ್ಟ ವರಗಳನ್ನು ಕೊಡಲಿಕ್ಕೆ ಸಿದ್ಧನಾದ. ರಾಣಿ ಕೈಕೇಯಿ, ರಘುವಂಶದ ರಾಜರು ಆಡಿದ ಮಾತಿಗೆ ಬದ್ಧರಾಗಿದ್ದಾರೆ. ನಿನ್ನ ವರಗಳನ್ನು ನೀನು ಬೇಕಾದಾಗ ಪಡೆಯಬಹುದು. ಏನು ಬೇಕು ಕೇಳು, ಸಂತೋಷದಿಂದ ಹೇಳ್ದ. ಕೈಕೇಯಿ, ಮಹಾರಾಜ, ಮೊದಲನೆಯ ವರದಿಂದ ಭರತನಿಗೆ ರಾಜ್ಯ ಸಿಗಬೇಕೆಂದು ಕೇಳುತ್ತಿದ್ದನು. ಆಗ ದಶರಥ ಹಿರಿಯ ಮಗ ರಾಮನನ್ನ ಬಿಟ್ಟು ಭರತನಿಗೆ ರಾಜ್ಯವನ್ನು ಕೊಡುವುದು ನ್ಯಾಯಸಮ್ಮತವಲ್ಲದ ಕಾರ್ಯ. ಆದರೂ ಪತ್ನಿಗೆ ಭಾಷೆ ಕೊಟ್ಟಾಗಿದೆ ಅಂತ ಭಾವಿಸಿ ಕೈಕೇಯಿ, ರಾಮನು ಸಿಂಹಾಸನದಲ್ಲಿದ್ದರೇನು, ಭರತನಿದ್ದರೇನು, ನನಗೆ ಯಾವುದೇ ವ್ಯತ್ಯಾಸವಿಲ್ಲ. ಆಗಲಿ, ಎರಡನೆಯ ವರದಿಂದ ನಿನಗೇನು ಬೇಕು ಅಂತ ಕೇಳಿದ. ಎರಡನೆಯ ವರವಾಗಿ ರಾಮನು ನಾರು ಬಟ್ಟೆಯನ್ನುಟ್ಟು ಹದಿನಾಲ್ಕು ವರ್ಷಗಳವರೆಗೆ ವನವಾಸಕ್ಕೆ ಹೋಗಬೇಕು ಅಂತ ಕೈಕೇಯಿ ಬೇಡಿದಳು. ರಾಮನು ತನ್ನಿಂದ ದೂರವಾಗಬೇಕೆನ್ನುವ ವರವನ್ನು ಕೇಳಿದ ಕೈಕೇಯಿಯನ್ನು ನೋಡ್ತಾ ದಶರಥನಿಗೆ ಮೈ ಮರೆಯುವಂತಾಯಿತು.
ಕೈಕೇಯಿ ಹೇಳಿದ್ದು ಸತ್ಯವೋ ಸುಳ್ಳು ತಿಳಿಯಲಿಲ್ಲ. ರಾಣಿ ಕೈಕೇಯಿ, ನಿಜವಾಗಿಯೂ ನೀನು ರಾಮನಿಗೆ ವನವಾಸ ವರವನ್ನು ಕೇಳಿದೀಯಾ ಅಂತ ಕೇಳಿದ. ಮಹಾರಾಜ, ಆಡಿದ ಮಾತು ನೆನಪಿನಲ್ಲಿದೆ. ನನ್ನೆರಡು ವರಗಳು ಭರತನಿಗೆ ರಾಜ್ಯ, ರಾಮನಿಗೆ ವನವಾಸ ಅಂತ ಮತ್ತೊಮ್ಮೆ ಹೇಳಿದಳು. ಎಲೆ ಪಾತಕಿ, ಎಂತಹ ಅನ್ಯಾಯವನ್ನ ಮಾಡುತ್ತಿರುವೆ? ರಾಮನು ನಿನಗೇನು ಅನ್ಯಾಯ ಮಾಡ್ದ? ತನ್ನ ತಾಯಿಗಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿಸುತ್ತಿದ್ದಾನೆ. ಅಂತಹ ರಾಮನನ್ನು ವನವಾಸಕ್ಕೆ ಕಳಿಸಲು ನಿನಗೆ ಹೇಗೆ ಮನಸ್ಸು ಬಂದಿತು? ರಾಮ ಭರತನನ್ನು ಸಮನಾಗಿ ಕಂಡ ನೀನು ಹೀಗೆ ಒಬ್ಬನಿಗೆ ರಾಜ್ಯ ಮತ್ತೊಬ್ಬನಿಗೆ ವನವಾಸ ಕೇಳಿದೆಯಾ? ಅಯ್ಯೋ, ಏನು ಮಾಡಲಿ ಅಂತ ಉದ್ವೇಗವನ್ನು ತಡೆಯಲಾರದೆ ಮೂರ್ಛೆಯಿಂದ ಬಿದ್ದು ಬಿಟ್ಟ. ದಾಸಿಯರು ದಶರಥನಿಗೆ ಉಪಚಾರ ಮಾಡಿ ನಿಧಾನವಾಗಿ ಕಣ್ತೆರೆದಾಗ ದಶರಥ, ರಾಣಿ ಕೈಕೇಯಿ, ನಿನ್ನನ್ನು ಬೇಡಿಕೊಳ್ತೀನಿ, ಭರತನಿಗೆ ರಾಜ್ಯವಿರಲಿ, ಆದರೆ ರಾಮನು ವನವಾಸಕ್ಕೆ ಹೋಗುವುದನ್ನು ಬಿಟ್ಟು ಬೇರೆ ಏನಾದರೂ ಕೇಳು ಅಂತ ಪರಿಪರಿಯಿಂದ ಬೇಡ. ದಶರಥ ತನ್ನನ್ನು ಮತ್ತೆ ಮತ್ತೆ ಬೇಡಿದಾಗ ಕೋಪದಿಂದಲೇ ಕೈಕೇಯಿ, ಸೂರ್ಯವಂಶದ ಪ್ರಸಿದ್ಧ ಮಹಾರಾಜರದ ನೀವು ಆಡಿದ ಮಾತನ್ನು ನಡೆಸಿಕೊಡದೆ ಹೀಗೆ ಬೇಡುವುದು ಸರಿಯೇ? ನಾನು ಕೇಳಿದಂತೆ ಭರತನಿಗೆ ರಾಜ್ಯ, ರಾಮನಿಗೆ ವನವಾಸ ವರಗಳನ್ನು ಕೊಟ್ಟು ಮಾತಿನಂತೆ ನಡೆಯಿರಿ ಅಂತ ಹೇಳಿದರು. ಸುಂದರಿಯಾದ ಕಿರಿಯ ರಾಣಿಯ ಮನಸ್ಸಿನಲ್ಲಿ ಇಂತಹ ವಿಷ ತುಂಬಿದೆ ಅಂತ ದಶರಥ ಅರಿತುಕೊಂಡಿರಲಿಲ್ಲ. ನಿನ್ನ ಸೌಂದರ್ಯವನ್ನು ನೋಡಿ ಮೂರ್ಖನಾದೆ. ನನ್ನ ಪ್ರೀತಿಯ ಮಗನನ್ನು ಕಾಡಿಗೆ ಕಳಿಸಬೇಕೆ? ಈ ಪರಿಸ್ಥಿತಿಯನ್ನು ನೋಡುವ ಮೊದಲೇ ನನಗೆ ಸಾವು ಬಾರದೆ ಏನು ಮಾಡಲಿ ಅಂತ ದುಃಖಿಸುತ್ತಾ ಮತ್ತೆ ಮತ್ತೆ ಎಚ್ಚರ ತಪ್ಪುತ್ತಿದ್ದ. ಮರುದಿವಸ ಅಯೋಧ್ಯೆಯಲ್ಲಿ ರಾಮನಿಗೆ ಪಟ್ಟಾಭಿಷೇಕವಾಗುವುದಿತ್ತು. ಎಲ್ಲ ಕಡೆಗಳಲ್ಲೂ ಸಂಭ್ರಮದ ವಾತಾವರಣ ತುಂಬಿತ್ತು. ಜನರು ಅರಮನೆಯಲ್ಲಿ ನಡೆಯಲಿರುವ ಪಟ್ಟಾಭಿಷೇಕವನ್ನು ನೋಡಿ ಆನಂದಿಸಲಿಕ್ಕೆ ಬೆಳಿಗ್ಗೆ ಸಿದ್ಧರಾಗಿ ಬಂದರು. ಕೈಕೇಯಿ ಅರಮನೆಯಲ್ಲಿದ್ದ ದಶರಥನು ಬೆಳಗಾದ ನಂತರದಲ್ಲಿ ಮತ್ತೊಮ್ಮೆ ಕೈಕೇಯಿ ರಾಮನನ್ನ ಕಾಡಿಗೆ ಕಳಿಸುವುದಾಗಿ ಬಿಟ್ಟು ಬೇರೆ ಏನಾದರೂ ಕೇಳು ಅಂತ ಬೇಡ್ಕೊಂಡ. ಆದರೆ ಕಠೋರಳಾಗಿದ್ದ ಕೈಕೇಯಿ, ಮಹಾರಾಜ, ನಿನಗೆ ಮನಸ್ಸಿಲ್ಲದಿದ್ದರೆ ಬಿಡು, ಆಡಿದ ಮಾತಿಗೆ ತಪ್ಪಿ ಭ್ರಷ್ಟನಾಗು ಅಂದ್ಲು. ದಶರಥನಿಗೆ ಅತ್ಯಂತ ಕೆಟ್ಟ ಸ್ವಭಾವದ ಕೈಕೇಯಿ ಅಂತ ತಡವಾಗಿ ತಿಳಿದಿತ್ತು. ಈಗೇನು ಮಾಡಲಾದ ಸ್ಥಿತಿಯಲ್ಲಿ ಅವನು ಏನನ್ನು ಮಾತನಾಡದೆ ಸುಮ್ಮನಿದ್ದ. ಆಗ ಕೈಕೇಯಿ, ಮಹಾರಾಜ, ನಿಮಗೆ ನನ್ನ ವರಗಳ ಬಗ್ಗೆ ಎಲ್ಲರಿಗೂ ತಿಳಿಸಲು ತೊಂದರೆಯಾದರೆ ನಾನೇ ತಿಳಿಸುತ್ತೇನೆ. ಸೇವಕಿಯನ್ನ ಕರೆದು ರಾಮನನ್ನ ಬರಹೇಳಲು ಅಂತ ಹೇಳಿ ಆದೇಶವನ್ನು ನೀಡಿದ್ಲು. ದಶರಥ ನಿರುಪಾಯನಾಗಿದ್ದ.
ಆತ್ಮೀಯರೇ, ರಾಮಾಯಣ ಕಥಾಸರಣಿಯ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಇನ್ನಷ್ಟು ರಾಮಾಯಣದ ಕಥೆಗಳಿಗಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.